ಹೋಗಿದ್ದ ವರ್ಷ ಮೆಣಸಿನ ಬೆಳವಣಿಗೆ ಮಾಡಿರುವ ಜಮೀನಲ್ಲಿ ಈ ವರ್ಷ ಹತ್ತಿ ಬೆಳೆಯನ್ನು ಬೆಳವಣಿಗೆ ಮಾಡ್ತಾ ಇದ್ದೀರಾ? ಹಾಗಾದರೆ ಈ video ನಿಮಗೆ ಬಹಳ ಉಪಯೋಗ ಬೀಳುತ್ತೆ. ಸಹಜವಾಗಿ ಮೆಣಸಿನ ಬೆಳೆಗೆ ಜಮೀನಲ್ಲಿ ಹೆಚ್ಚು ರಸಗೊಬ್ಬರಗಳನ್ನು ಬಳಸ್ತಾರೆ. ಸಸ್ಯ ಆ ರಸಗೊಬ್ಬರನ್ನು ನೂರು ಶಾತ ಬಳಸಲ್ಲ. ಸಸ್ಯಕ್ಕೆ ಎಷ್ಟು ಅವಶ್ಯಕ ಇರುತ್ತೋ ಅಷ್ಟೇ ತೆಗೆದುಕೊಳ್ಳುತ್ತವೆ. ಹಾಗಾಗಿ ಅಂತಹ ಜಮೀನಲ್ಲಿ ರಸಗೊಬ್ಬರಗಳು ಇನ್ನೂ ಉಳಿದು ಹೋಗ್ತವೆ. ಆ ಜಮೀನಲ್ಲಿ ಹತ್ತಿ ನಾಟಿ ಮಾಡಿದ್ದಾಗ ಜಾಸ್ತಿ ರಸಗೊಬ್ಬರಗಳನ್ನು ಬಳಸಿದರೆ ಸಸ್ಯ ಎತ್ತರ ಬೆಳೆದು ಎಲೆಗಳು ಜಾಸ್ತಿ ಆಗಿ ಹೂವು ಕಾಯಿ ಕಮ್ಮಿ ಬರಬಹುದು. ಹಾಗಾಗಿ ಹೆಚ್ಚು ರಸಗೊಬ್ಬರಗಳನ್ನು ಬಳಸುವುದನ್ನು ಒಳ್ಳೆಯದಲ್ಲ. ಅಂತಹ ಜಮೀನಲ್ಲಿ ರಸಗೊಬ್ಬರಗಳನ್ನು ಬಹಳ ಕಮ್ಮಿ ಡೋಸಿನಲ್ಲಿ ಬಳಸಬಹುದು. ಅದೇ ರೀತಿ ನೀವು ಬಳಸುವ ರಸಗೊಬ್ಬರದಲ್ಲಿ ರಂಜಕ ಶಾತ ಜಾಸ್ತಿ ಇರುವ ರೀತಿ ನೋಡಿಕೊಳ್ಳಿ. ಅಷ್ಟೇ ಅಲ್ಲದೆ ನಿಮ್ಮ ಜಮೀನಲ್ಲಿ ಪೋಷಕಾಂಶಗಳು ಯಾವ ಡೋಸಿನಲ್ಲಿ ಇದಾವೋ ತಿಳಿದುಕೊಳ್ಳಲು, ಈ ವರ್ಷ ಯಾವ ಡೋಸಿನಲ್ಲಿ ರಸಗೊಬ್ಬರಗಳನ್ನು ಬಳಸಬಹುದೋ ತಿಳಿದುಕೊಳ್ಳಲು ಮಣ್ಣಿನ ಪರೀಕ್ಷೆ ಖಂಡಿತ ಮಾಡಿಕೊಳ್ಳಿ. ಈ ಮಾಹಿತಿಯನ್ನು ನಿಮಗೆ ಗೊತ್ತಿದ್ದ ರೈತರಿಗೆ ಶೇರ್ ಮಾಡಿ ಅವರು ರಸಗೊಬ್ಬರಕ್ಕೆ ಇಟ್ಟಿದ್ದ ದುಡ್ಡನ್ನು ಉಳಿಸಿಕೊಡಿ. ಇನ್ನೂ ಈ ರೀತಿಯ ಮಾಹಿತಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.